ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನ ದರ್ಪೋಕ್ತಿಯನ್ನು ಕೇಳಲಾರದೆ ಶಲ್ಯನು ಅವನನ್ನು ನಿಂದಿಸಿದುದು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶಲ್ಯನು ಕರ್ಣನನ್ನು ನೋಡಿ, ಸೂತಪುತ್ರ, ಹೀಗೆಲ್ಲ ನೀನು ತಿಳಿಯಬಾರದು. ಬಂಗಾರದ ನಾಣ್ಯಗಳು, ಆನೆ ಕಟ್ಟಿದ ರಥಗಳು ಇವನ್ನೆಲ್ಲ ಕೊಡುವುದಾಗಿ ನೀನು ಹೇಳಿದುದೆಲ್ಲವೂ ವ್ಯರ್ಥವು. ಅವುಗಳನ್ನೇನೋ ನೀನು ವ್ಯರ್ಥವಾಗಿ ಕಳೆದುಕೊಳ್ಳಬೇಕಾದುದೇ ಇಲ್ಲ. ನೀನು ಆ ಅರ್ಜುನನನ್ನು ಈಗಲೇ ನೋಡುವೆ. ಅದಕ್ಕಾಗಿ ನೀನು ಯಾರಿಗೂ ಏನನ್ನೂ ಕೊಡಬೇಕಾಗಿಲ್ಲ. ಅರ್ಜುನನು ತಾನಾಗಿ ಬಂದು ನಿನಗೆ ಕಾಣಿಸಿಕೊಳ್ಳುವನು. ನೀನು ಭುಜ ಬಲದಿಂದ ಹೆಮ್ಮೆಗೊಂಡು ಕುಬೇರನಂತೆ ದ್ರವ್ಯವನ್ನು ವೆಚ್ಚ ಮಾಡುವುದಾಗಿ ಹೇಳುತ್ತಿರುವೆ. ಪ್ರಯತ್ನವಾಗಿಯೇ ನೀನು ಧನಂಜಯನನ್ನು ಈಗ ಕಾಣಬಹುದು. ಮೂಢನಂತೆ ನೀನು ಹಣವನ್ನೇನಾದರೂ ವೆಚ್ಚ ಮಾಡಿದರೆ ಪಾತ್ರ ದಾನದಿಂದ ಉಂಟಾಗುವ ದೋಷಕ್ಕೆ ಭಾಗಿಯಾಗುವೆ. ನಿನ್ನ ಅಜ್ಞಾನದಿಂದ ಅದು ನಿನಗೆ ತಿಳಿಯದೆಂದು ತೋರುತ್ತದೆ. ಈಗ ನೀನು ಅರ್ಜುನನನ್ನು ತೋರಿಸಿದವರಿಗೆ ಎಷ್ಟೆಷ್ಟನ್ನು ಕೊಡುವೆನೆಂದು ಹೇಳುತ್ತಿರುವೆಯೋ ಅಷ್ಟು ಹಣದಿಂದ ನೀನು ಹಲವು ಬಗೆಯ ಯಜ್ಞಗಳನ್ನು ಮಾಡಬಹುದು. ಹಾಗೆ ವೆಚ್ಚ ಮಾಡಿ ಯಜ್ಞಗಳನ್ನಾದರೂ ನಡೆಸು. ಆ ಕೃಷ್ಣಾರ್ಜುನರಿಬ್ಬರನ್ನು ಕೊಲ್ಲಬೇಕೆಂದು ಬಯಸುವುದು ನಿನ್ನ ಅಜ್ಞಾನದ ಕಾರ್ಯವೇ ಹೊರತು ಆ ಯೋಚನೆಯು ವ್ಯರ್ಥವೇ. ನರಿಯು ಎರಡು ಸಿಂಹಗಳನ್ನು ಕೊಂದುದಾಗಿ ನಾವು ಕೇಳಿದುದಿಲ್ಲ. ನೀನಾದರೂ ಕೋರಬಾರದ ಕೋರಿಕೆಯನ್ನು ಬಯಸುತ್ತಿರುವೆ. ನಿನಗೆ ಹಿತೈಷಿಗಳಾಗಿ ಬುದ್ಧಿವಾದವನ್ನು ಹೇಳುವವರಾರೂ ಇಲ್ಲವೆಂದು ತೋರುವುದು. ಹಾಗಿದ್ದರೆ ಅವನು ಅವರು ಬೆಂಕಿಯಲ್ಲಿ ಹೋಗಿ ಬೀಳುತ್ತಿರುವ ನಿನ್ನನ್ನು ನಿವಾರಿಸದೇ ಇರುತ್ತಿದ್ದರೆ ನೀನು ಕಾರ್ಯ ಅಕಾರ್ಯಗಳನ್ನು ತಿಳಿದವನಾದರೂ ನಿನ್ನ ಕೆಟ್ಟ ಕಾಲವು ನಿನ್ನನ್ನು ಹೀಗೆ ತಿರುಗಿಸಿತೆಂದೇ ಹೇಳಬೇಕಾಗಿದೆ. ಇದರಲ್ಲಿ ಸಂದೇಹವಿಲ್ಲ. ಬದುಕಬೇಕೆಂಬ ಆಶೆಯುಳ್ಳ ಯಾವನು ತಾನೇ ಹೀಗೆ ಕಿವಿಯಿಂದ ಕೇಳಬಾರದ ಅಸಂಬದ್ಧಗಳನ್ನೆಲ್ಲ ನುಡಿಯುವನು. ಕೊರಳಿಗೆ ದೊಡ್ಡ ಕಲ್ಲನ್ನು ಕಟ್ಟಿಕೊಂಡು ತೋಳಿಗೊಳಿ ತೋಳುಗಳಿಂದಲೇ ಈಜು ಸಮುದ್ರವನ್ನು ದಾಟುವುದಕ್ಕೂ ಬೆಟ್ಟದ ತುದಿಯಿಂದ ಕೆಳಕ್ಕೆ ಹಾರುವುದಕ್ಕೂ ನಿನ್ನ ಪ್ರಯತ್ನವನ್ನು ಸರಿಹೋಲಿಸಬಹುದು. ನೀನು ನಿಜವಾಗಿ ಶ್ರೇಯಸ್ಸನ್ನು ಬಯಸುವುದಾದರೆ ನಿನ್ನ ಸೈನ್ಯಗಳನ್ನು ವ್ಯೂಹವಾಗಿ ಮಾಡಿ ಎಲ್ಲ ಯೋಧರ ಬೆಂಬಲದೊಂದಿಗೆ ಬೆಂಬಲದೊಡನೆ ಹೋಗಿ ಧನಂಜಯನೊಡನೆ ಯುದ್ಧ ಮಾಡು. ಕರ್ಣ, ಇದನ್ನು ನೀ ನಾನು ದುರ್ಯೋಧನನ ಹಿತವನ್ನುದ್ದೇಶಿಸಿ ಹೇಳುವೆನೇ ಹೊರತು ಅವನಿಗೆ ಕೆಡುಕನ್ನು ಉದ್ದೇಶಿಸಿ ಹೇಳುವವನಲ್ಲ. ನಿನಗೆ ಬದುಕಬೇಕೆಂಬ ಆಶೆಯಿದ್ದರೆ ನನ್ನ ಮಾತಿನಲ್ಲಿ ನಂಬಿಕೆಯಿಡು ಎಂದನು. ಅದಕ್ಕೆ ಆ ಕರ್ಣನು, ಶಲ್ಯ, ನನ್ನ ಬಾಹುಬಲವನ್ನು ಹಿಡಿದು ನಾನು ಅರ್ಜುನನೊಡನೆ ಯುದ್ಧಕ್ಕಾಗಿ ಬಯಸುವೆನು. ನನಗೆ ಮಿತ್ರರೂಪದಿಂದಿರುವ ಶತ್ರುವಾದ ನೀನಾದರೂ ನನ್ನನ್ನು ಹೆದರಿಸಬೇಕೆಂದು ಏನೇನೋ ಹೇಳುತ್ತಿರುವೆ. ದೇವೇಂದ್ರನೇ ವಜ್ರವನ್ನೆತ್ತಿ ಹಿಡಿದು ನನ್ನನ್ನು ತಡೆದರೂ ನಾನು ಹಿಂಜರಿಯುವವನಲ್ಲ. ಇನ್ನು ಮನುಷ್ಯ ಮಾತ್ರನಾದ ನಿನ್ನ ಪಾಡೇನು? ಈ ನನ್ನ ದೃಢ ಸಂಕಲ್ಪದಿಂದ ತಪ್ಪಿಸಲು ಯಾವನೂ ಸಮರ್ಥನಲ್ಲ ಎಂದನು.
ಈ ಮಾತನ್ನು ಕೇಳಿ ಶಲ್ಯನು ಕರ್ಣನನ್ನು ಮತ್ತಷ್ಟು ರೇಗಿಸುವುದಕ್ಕಾಗಿ ಅವನನ್ನು ಕುರಿತು ತಿರುಗಿ ಹೀಗೆಂದನು: ರಾಧೇಯ, ಯಾವಾಗ ಆ ಅರ್ಜುನನ ಬಾಹುವೇಗದಿಂದ ಬಿಡಲ್ಪಡುವ ಅಗ್ನಿ ಸಮಾನಗಳಾದ ತೀಕ್ಷ್ಣ ಬಾಣಗಳು ನಿನ್ನನ್ನು ಬೆನ್ನಟ್ಟಿ ಹಿಡಿಯುವವೋ ಆಗ ನಿನಗೆ ಈ ಹೆಮ್ಮೆಯು ಅಡಗಬೇಕಲ್ಲದೆ ಅದುವರೆಗೆ ಬಿಡಲಾರದೆಂದು ತೋರುತ್ತಿದೆ. ಯಾವಾಗ ಸವ್ಯಸಾಚಿ ಎನಿಸಿದ ಆ ಪಾರ್ಥನು ತನ್ನ ದಿವ್ಯ ಧನುಸ್ಸನ್ನು ಹಿಡಿದು ನಿನ್ನ ಸೈನ್ಯವನ್ನೆಲ್ಲ ದಹಿಸುತ್ತಾ ತೀವ್ರ ಬಾಣಗಳಿಂದ ನಿನ್ನನ್ನು ಹೊಡೆಯುವನು, ಆಗಲೇ ನಿನಗೆ ಆ ಪಾಂಡುಪುತ್ರನ ವಿಷಯದಲ್ಲಿರುವ ಈ ತಿರಸ್ಕಾರದ ಪ್ರಶ್ನೆಯೆಲ್ಲ ಬಿಟ್ಟು ಹೋಗುವುದು. ಓ ಸೂತಪುತ್ರ, ತಾಯಿಯ ತೊಡೆಯಲ್ಲಿ ಮಲಗಿರುವ ಸಣ್ಣ ಶಿಶುವು ಆಕಾಶದಲ್ಲಿರುವ ಚಂದ್ರನನ್ನು ಹಿಡಿದು ತರಲು ಬಯಸುವಂತೆ ನೀನು ಈಗ ಅಜ್ಞಾನದಿಂದ ಯುದ್ಧರಥವನ್ನೇರಿದ ಆ ಪಾರ್ಥನನ್ನು ಹಿಡಿಯಬೇಕೆಂದು ಬಯಸುವೆ. ಈಗ ಅರ್ಜುನನೊಡನೆ ಯುದ್ಧಕ್ಕಾಗಿ ಬಯಸುವ ನಿನ್ನ ಪ್ರಯತ್ನವನ್ನು ನೆಲದಲ್ಲಿ ನಾಟಿದ ಹರಿತವಾದ ಕತ್ತಿಯ ಅಲಗನ್ನು ಕೈಯಿಂದ ಹೊಡೆಯುವುದಕ್ಕೂ ಕ್ರೂರ ಬಾಣಗಳಿಂದ ತನ್ನ ಮೈಯನ್ನು ತಾನೇ ತಿವಿದುಕೊಳ್ಳುವುದಕ್ಕೂ ಹೋಲಿಸಬಹುದು. ಹರಿತವಾದ ಅಲಗಿನಂತೆ ದುಸ್ಸಹನಾದ ಆ ಅರ್ಜುನನೊಡನೆ ಈಗ ನೀನು ಯುದ್ಧಕ್ಕೆ ಬಯಸುವುದು ತೀಕ್ಷ್ಣವಾದ ಅಲಗುಳ್ಳ ಶೂಲದಿಂದ ನಿನ್ನ ಮೈಯನ್ನು ನೀನೇ ಚುಚ್ಚಿಕೊಳ್ಳುವ ಪ್ರಯತ್ನಕ್ಕೆ ಸಮಾನವಾಗಿದೆ. ಬುದ್ಧಿಯಿಲ್ಲದ ಒಂದು ಅಲ್ಪ ಮೃಗವು ಕೋಪಗೊಂಡ ಸಿಂಹವನ್ನು ಕೆಣಕಿ ಜಗಳಕ್ಕೆ ಕರೆಯುವಂತೆ ಈಗ ನೀನು ಅರ್ಜುನನನ್ನು ಯುದ್ಧಕ್ಕಾಗಿ ಕರೆಯುತ್ತಿರುವೆ. ಸೂತಪುತ್ರ, ಕಾಡಿನಲ್ಲಿ ಮಾಂಸಾಹಾರದಿಂದ ಕೊಬ್ಬಿದ ನರಿಯು ಸಿಂಹವನ್ನು ಯುದ್ಧಕ್ಕೆ ಕರೆಯುವಂತೆ ಈಗ ನೀನು ರಾಜಪುತ್ರನಾದ ಪಾರ್ಥನನ್ನು ಯುದ್ಧಕ್ಕೆ ಕರೆಯುತ್ತೆ ಕರೆಯುತ್ತಿರುವೆ. ಖಂಡಿತವಾಗಿ ನೀನು ಅವನ ಕೈಯಿಂದ ಸಾಯುವೆ. ಈಚು ಮರದಂತೆ ಉದ್ದವಾದ ಕೊಂಬುಳ್ಳ ಮದದಾನೆಯನ್ನು ಒಂದು ಸಣ್ಣ ಮೊಲವು ಕೆಣಕಿ ಸೆಲ ಕಲಹಕ್ಕೆ ಎಳೆಯುವಂತೆ ಈಗ ನೀನು ಪಾರ್ಥನನ್ನು ಕರೆಯುತ್ತಿರುವೆ. ಬಿಲದಲ್ಲಿ ಸುಮ್ಮನೆ ಮಲಗಿರುವ ಮಹಾವಿಷವುಳ್ಳ ಭಯಂಕರ ಕಾಳಸರ್ಪವನ್ನು ಕೋಲಿನಿಂದ ಹೊಡೆದೆಬ್ಬಿಸುತ್ತಿರುವೆ. ನರಿಯು ಕೋಪಗೊಂಡ ಸಿಂಹವನ್ನು ಕೂಗಿ ಕರೆಯುವಂತೆ ನೀನು ನರಶ್ರೇಷ್ಠನಾದ ಅರ್ಜುನನನ್ನು ಜಗಳಕ್ಕೆ ಕರೆಯುತ್ತಿರುವೆ. ಸಣ್ಣದೊಂದು ಹೆಣ್ಣು ಹಕ್ಕಿಯು ಮಹಾವೇಗವುಳ್ಳ ಗರುತ್ಮಂತನನ್ನು ಜಗಳಕ್ಕೆ ಕರೆಯುವಂತೆ ಈಗ ನೀನು ಪಾರ್ಥನನ್ನು ಯುದ್ಧಕ್ಕಾಗಿ ಕರೆಯುತ್ತಿರುವೆ. ಸಮಸ್ತ ಜಲಗಳಿಗೂ ನಿಧಿಯೆನಿಸಿ ಮತ್ಸ್ಯಾದಿ ಜಲಜಂತುಗಳಿಂದ ಪೂರ್ಣವಾಗಿ ಭಯಂಕರವಾದ ಸಮುದ್ರವು ಚಂದ್ರೋದಯ ಕಾಲದಲ್ಲಿ ಉಕ್ಕಿ ಬರುತ್ತಿರುವಾಗ ತೆಪ್ಪವಿಲ್ಲದೆ ಅದನ್ನು ದಾಟಬೇಕೆಂದು ನೀನು ಬಯಸುತ್ತಿರುವೆ. ದುಂದುಭಿಯಂತೆ ಉಬ್ಬಿದ ಕಂಠದಿಂದಲೂ ಹರಿತವಾದ ಕೊಂಬುಗಳಿಂದಲೂ ಕೂಡಿದ ಮಹಾವೃಷಭವನ್ನು ಒಂದು ಸಣ್ಣ ಕರುವು ಜಗಳಕ್ಕೆ ಕರೆಯುವಂತೆ ಈಗ ನೀನು ಅರ್ಜುನನನ್ನು ಜಗಳಕ್ಕೆ ಕರೆಯುತ್ತಿರುವೆ. ಮಹಾಮೇಘಗಳು ಗುಡುಗುತ್ತಿರುವ ಧ್ವನಿಯನ್ನು ಕೇಳಿ ಕಪ್ಪೆಯು ಅದಕ್ಕಿದಿರಾಗಿ ಕೂಗುವಂತೆ ಬಾಣಗಳ ಮಳೆಯನ್ನು ಕರೆಯತಕ್ಕ ಪಾರ್ಥನೆಂಬ ಮಹಾಮೇಘಕ್ಕೆ ಇದಿರಾಗಿ ನಿಂತು ನೀನು ಹರಟುತ್ತಿರುವೆ. ಮನೆಯಲ್ಲಿರುವ ನಾಯಿಯು ಕಾಡಿನಲ್ಲಿರುವ ಹುಲಿಯನ್ನು ಕಂಡು ಬೊಗಳು ಬೊಗಳು ತೊಡಗುವಂತೆ ನೀನು ಅರ್ಜುನನನ್ನು ಕುರಿತು ಬಾಯಿ ಬಡಿಯುತ್ತಿರುವೆ.
ಕಾಡಿನಲ್ಲಿ ಮೊಲಗಳ ಹಿಂಡಿನಲ್ಲಿರುವ ನರಿಯು ಸಿಂಹವು ತನ್ನ ಕಣ್ಣಿಗೆ ಬೀಳುವ ಮೊದಲು ತಾನೇ ಸಿಂಹವೆಂದು ನೆನೆಸಿಕೊಳ್ಳುವಂತೆ ಈಗ ನೀನು ಆ ಅರ್ಜುನನು ನಿನ್ನ ಕಣ್ಣಿಗೆ ಕಾಣಿಸದಿರುವುದರಿಂದ ನಿನ್ನನ್ನೇ ಸಿಂಹವೆಂದು ಭಾವಿಸುತ್ತಿರುವೆ. ಸೂರ್ಯ ಚಂದ್ರರಂತೆ ಒಂದೇ ರಥದಲ್ಲಿ ಕುಳಿತು ಬರುವ ಆ ಕೃಷ್ಣಾರ್ಜುನರನ್ನು ನೋಡುವ ಮೊದಲು ನಿನಗೆ ನೀನೇ ಹುಲಿಯೆಂದು ತಿಳಿದುಕೊಳ್ಳುತ್ತಿರುವೆ. ಕರ್ಣ, ಅರ್ಜುನನ ಗಾಂಡೀವ ಘೋಷವು ನಿನ್ನ ಕಿವಿಗೆ ಬೀಳುವವರೆಗೆ ಮಾತ್ರವೇ ನೀನು ಬೇಕಾದ ಹಾಗೆ ಹೆಮ್ಮೆಯನ್ನು ಹೇಳಿಕೊಳ್ಳಬಹುದು. ಆ ಅರ್ಜುನನ ರಥಧ್ವನಿ, ಅವನ ಶಂಖಧ್ವನಿ, ಅವನ ಚಾಪಧ್ವನಿ, ಇವು ಮೂರರಿಂದ ದಶ ದಿಕ್ಕುಗಳು ಮೊಳಗುತ್ತಿರಲು ಗರ್ಜಿಸುವ ಹುಲಿಯಂತೆ ಬರುವ ಆ ಪಾರ್ಥನನ್ನು ಕಂಡೊಡನೆ ನೀನು ಅವನ ಮುಂದೆ ನರಿಯಂತಾಗಿ ಬಿಡುವೆ. ರಾಧೇಯ, ನೀನು ಎಂದಿದ್ದರೂ ನರಿಯೇ. ಆ ಪಾರ್ಥನು ಯಾವಾಗಲೂ ಸಿಂಹವೇ. ಆ ವೀರನನ್ನು ದ್ವೇಷಿಸುವ ನೀನು ಅವನ ಮುಂದೆ ನರಿಯಂತೆಯೇ ಕಾಣುವೆ. ಇಲಿಗೂ ಬೆಕ್ಕಿಗೂ ನಾಯಿಗೂ ಹುಲಿಗೂ ನರಿಗೂ ಸಿಂಹಕ್ಕೂ ಮೊಲಕ್ಕೂ ಆನೆಗೂ ಸುಳ್ಳಿಗೂ ಸತ್ಯಕ್ಕೂ ವಿಷಕ್ಕೂ ಅಮೃತಕ್ಕೂ ಎಷ್ಟು ತಾರತಮ್ಯವೋ ಹಾಗೆಯೇ ನಿನಗೂ ಪಾರ್ಥನಿಗೂ ಇರತಕ್ಕ ವ್ಯತ್ಯಾಸವು ನಿಮ್ಮ ನಿಮ್ಮ ನಡತೆಗಳಿಂದಲೇ ಸ್ಪಷ್ಟವಾಗುವುದು. ಇದು ಮೂವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.